ಹಲೋ, ನಮಸ್ಕಾರ. ನೀವು ಕೆ ಎ ಎಸ್ ಅಧಿಕಾರಿಯಾಗಬೇಕೆ ಎನ್ನುವ ಪುಸ್ತಕದ ವೈಶಿಷ್ಟ್ಯತೆಗಳ ಕುರಿತು ಮತ್ತು A C S A D mains, P S I mains, ತದನಂತರದ P S I paper one, K A S mains ಪರೀಕ್ಷೆಗೆ ಪ್ರಿಪೇರ್ ಆಗ್ತಕ್ಕಂತಹ ವಿದ್ಯಾರ್ಥಿಗಳು, ಆಸ್ಪಿರೆಂಟ್ಸ್ ಯಾವ ರೀತಿಯಲ್ಲಿ ಆನ್ಸರ್ಸ್ ಬರಿಬೇಕು ಅಂತಕ್ಕಂತಹ ಒಂದು ವಿಚಾರಗಳ ಕುರಿತು ಈಗ ನಾವು ಡಿಸ್ಕಸ್ ಮಾಡೋಣ. ಕ್ವಶನ್ ಏನಿದೆ? Green revolution Green revolution was aimed to achieve self reliance in a food production, analyse. ಹಸಿರು ಕ್ರಾಂತಿಯು ಆಹಾರ ಉತ್ಪನ್ನದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸುವ ಉದ್ದೇಶವನ್ನು ಹೊಂದಿತ್ತು, ವಿಶ್ಲೇಷಿಸಿ. ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಜನವರಿಯಲ್ಲಿ ನಡೆದಂತಹ ಪರೀಕ್ಷೆಯಲ್ಲಿ ಕೇಳಿದಂತಹ ಕೆ ಎ ಎಸ್ ಪ್ರಶ್ನೆ. ಸೊ ಕೆ ಎ ಎಸ್ ಪ್ರಶ್ನೆಗೆ ಒಬ್ಬ ಯಶಸ್ವಿ ಆ ವ್ಯಕ್ತಿ ಯಾವ ರೀತಿಯಲ್ಲಿ ಆನ್ಸರ್ ಮಾಡಿದಾನೆ ಅನ್ನತಕ್ಕಂಥದ್ದನ್ನ ಇಲ್ಲಿ ನೋಡೋಣ. ಸೊ ಪ್ರಶ್ನೆ ಎಷ್ಟಕ್ಕಿದೆ? ಹದಿನೈದು ಮಾರ್ಕ್ಸ್ ಇದೆ. ಸೊ ಇಲ್ಲಿ ಇ ಒನ್ ಅಂದ್ರೆ ಇವ್ಯಾಲ್ಯುವೇಟರ್ ಒನ್, ಇ ಒನ್ ಅವರು ಹತ್ತು ಅಂಕಗಳನ್ನು ನೀಡಿದ್ದಾರೆ, ಇ ಟು ಅವರು ಹನ್ನೆರಡು ಅಂಕಗಳನ್ನ ನೀಡಿದ್ದಾರೆ. ಅಂದ್ರೆ ಒಂದು ಪ್ರಶ್ನೆಗೆ ಯಾವುದು ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಅಂಕಗಳನ್ನು ಯಾವುದು ಪಡೆಯುತ್ತೋ ಅಂತಹ ಉತ್ತರ ಅದು ಬೆಸ್ಟ್ ಉತ್ತರ, ಬೆಸ್ಟ್. ಸೊ ಇಂತಹ ಬೆಸ್ಟ್ ಉತ್ತರಗಳನ್ನ ನಾನು ನೀವು ಕೆ ಎ ಎಸ್ ಅಧಿಕಾರಿ ಆಗಬೇಕೆ ಎನ್ನುವ ಪುಸ್ತಕದಲ್ಲಿ ಕಂಪೈಲ್ ಮಾಡಿಕೊಟ್ಟಿದ್ದೀನಿ. ಸೊ ಯಾರ್ಯಾರು ತಮ್ಮ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಿ ಅವರೆಲ್ಲರೂ ಈ ಪುಸ್ತಕದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಬೆಸ್ಟ್ ಆನ್ಸರ್ಗಳನ್ನು ನೋಡಿ ಕೆ ಪಿ ಎಸ್ ಸಿ ಯಾವ ರೀತಿ ಇವ್ಯಾಲ್ಯೂಯೇಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನೀವು ಅರ್ಥ ಮಾಡಿಕೊಂಡು ಪ್ರಿಪ್ರೇಷನ್ ಆದಾಗ ನಿಮಗೆ ಹೆಲ್ಪ್ ಆಗುತ್ತೆ. ಫೈನ್. ಈಗ ನೋಡಿ, ಕ್ವಶನ್ ಇರೋದು ಹದಿನೈದು ಮಾರ್ಕ್ಸ್ಗೆ. ಸೊ ಇಲ್ಲಿ ಆಫೀಸರ್ ಈ ತರ ಬರೀತಾರೆ, ಹತ್ತೊಂಬತ್ ನೂರ ಅರವತ್ತರ ದಶಕದಲ್ಲಿ ಚೀನಾ ದಾಳಿ ಮತ್ತು ಬರಗಾಲ ಭಾರತವನ್ನು ಸಂಕಷ್ಟಕ್ಕೆ ಸಂಕಷ್ಟದ ಕೂಪಕ್ಕೆ ತಳ್ಳಿತು. ಈ ನಿಟ್ಟಿನಲ್ಲಿ ಬಂದಂತಹ ಕ್ರಾಂತಿಕಾರಕ ಆಲೋಚನೆ ಹಸಿರು ಕ್ರಾಂತಿ. ಸೊ ಇವ್ರೇನ್ ಮಾಡಿದ್ದಾರೆ ಅಂತಂದ್ರೆ ಹಸಿರು ಕ್ರಾಂತಿಯ ಕುರಿತು ಏನ್ ಮಾಡಿದ್ದಾರೆ, ಇಂಟ್ರಡಕ್ಷನ್ ಕೊಟ್ಟಿದ್ದಾರೆ, ಅಂದ್ರೆ ಹಿಸ್ಟ್ರಿ ಕೊಟ್ಟಿದ್ದಾರೆ, ಹಿಸ್ಟ್ರಿಯನ್ನು ಕೊಟ್ಟಿದ್ದಾರೆ. ಸೊ ಹಸಿರು ಕ್ರಾಂತಿ ಏನಕ್ಕೆ ಬಂತು ಅಂತ ಇಲ್ಲೇನಿದೆ, ಹಸಿರು ಕ್ರಾಂತಿಯು ಆಹಾರ ಉತ್ಪನ್ನದಲ್ಲಿ ಸ್ವಾವಲಂಬನೆ ಸಾಧಿಸುವ ಉದ್ದೇಶವನ್ನು ಹೊಂದಿತ್ತು, ವಿಶ್ಲೇಷಿಸಿ, ಅಂದ್ರೆ ಕಾಮೆಂಟ್, ಕಾಮೆಂಟ್ ಮಾಡಿ ಅಂತೇಳಿ ಹೇಳಿದ್ದಾರೆ. ನಾವು ಏನ್ ಮಾಡ್ಬೇಕು, ಕಾಮೆಂಟ್ ಮಾಡುವಂತಹ ಮಾಡಬೇಕು. ಸೊ ಫಸ್ಟ್ ಏನಾಯ್ತು, ಇಂಟ್ರೊಡಕ್ಷನ್ ಕೊಟ್ಟರು. ಸೊ ಈ ರೀತಿಯಾಗಿ ನೀವು ಒಂದು ಪ್ರ ಒಂದು ಪ್ರಶ್ನೆಗೆ ಆ ಕರೆಕ್ಟ್ ಸಮರ್ಪಕವಾದಂತಹ ಒಂದು ಇಂಟ್ರೊಡಕ್ಷನ್ ಅನ್ನು ಕೊಟ್ಟಾಗ ಅದು ಪೂರಕವಾಗಿರ್ಬೇಕು, ಮತ್ತೆ ಕಂಟೆಂಪ್ರರಿ ಇರಬೇಕು, ಅದಕ್ಕೆ ಮತ್ತೆ ಆ ಹೊಂದಾಣಿಕೆ ಆಗಿರ್ಬೇಕು. ಅಂತಹ ಒಂದು ಅಂಶಗಳನ್ನ ಇಲ್ಲಿ ನೋಡಬಹುದು.
ನೆಕ್ಸ್ಟ್ ಹಸಿರು ಕ್ರಾಂತಿ ಅಂದ್ರೆ ಪ್ರಶ್ನೆಯ ಮುಖ್ಯ ಭಾಗಕ್ಕೆ ಬಂದಿದ್ದಾರೆ. ಹಸಿರು ಕ್ರಾಂತಿ. ಸೊ ಹಸಿರು ಕ್ರಾಂತಿ ಆಹಾರ ಉತ್ಪಾದನೆ ಹೆಚ್ಚಿಸುವುದು ಇದರ ಮುಖ್ಯ ಗುರಿ. ಹಸಿರು ಕ್ರಾಂತಿ ನೋಡಿ, ಇದರ ಘಟಕಗಳ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಘಟಕಗಳು ಈ ರೀತಿಯಾಗಿ ನೀವು ಡಯಾಗ್ರಾಮ್ಸ್ ಹಾಕಬೇಕಾಗುತ್ತೆ. ಈ ರೀತಿಯಾಗಿ ನೋಡಿ, ಇದು ಎಕ್ಸಾಮ್ ಅಲ್ಲಿ ಹಾಕಂತ ಡಯಾಗ್ರಾಮ್ಸ್. ಸೊ ಡಯಾಗ್ರಾಮ್ಸ್ ಅನ್ನ ಹಾಕಿದಾಗ ಡಯಾಗ್ರಾಮ್ಸ್ ಅನ್ನ ಹಾಕಿದಾಗ ನಿಮಗೆ ಹೆಚ್ಚು ಅಂಕಗಳು ಬರ್ತಕ್ಕಂಥದ್ದು. ಇದು ಒಂದು ಇವ್ಯಾಲ್ಯುವೇಟರ್ನ ಒಂದು ಏಕತಾನತೆಯನ್ನ ಬ್ರೇಕ್ ಮಾಡ್ತಕ್ಕಂಥದ್ದನ್ನ ನೋಡ್ಬೋದು. ಸೊ ಇವರು ಈ ರೀತಿಯಾಗಿ ಬರೆದು ಅಧಿಕಾರಿಯಾಗಿದ್ದಾರೆ, ನೀವು ಸಹ ಈ ರೀತಿಯಾಗಿ ಬರೆದು ಅಧಿಕಾರಿಯಾಗಲು ಅಧಿಕಾರಿಯಾಗಲು ಅವಕಾಶ ಇದೆ. ಸೊ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯ ಪ್ರಯತ್ನವನ್ನು ನಾವು ಈ ಪುಸ್ತಕದ ಮೂಲಕ ಮಾಡಿದ್ದೀವಿ. ಹೇಳಿದರೆ ಏನು ಘಟಕಗಳು? ಅಧಿಕ ಇಳುವರಿ ತಳಿಯ ಬೀಜಗಳು, ನಂತರದಲ್ಲಿ ರಸಗೊಬ್ಬರ ಬಳಕೆ ಜಾಸ್ತಿ ಮಾಡಿದ್ದಾರೆ. ಈ ರೀತಿ ಬರಿಬಾರ್ದು ಆಕ್ಚುಲಿ. ರಸಗೊಬ್ಬರ ಬಳಕೆ ಏನಂತ ಬರಿಬೇಕು? ಹೆಚ್ಚು ರಸ ರಸ ಗೊಬ್ಬರ ಬಳಕೆ ಹೆಚ್ಚು ಅಂತ ಬರಿಬೇಕು. ಯಾವುದೇ ರೀತಿಯ ಸಿಂಬಲ್ಗಳು, ಸಿಂಬಲ್ ಇನ್ಕ್ರೀಸಿಂಗ್ ಈ ರೀತಿ ಬರೆಯೋದು, ಡಿಕ್ರೀಸಿಂಗ್ ಈ ರೀತಿ ಬರೆಯೋದು ಅದು ಎಕ್ಸಾಮ್ಗೆ ಒಳ್ಳೆಯದು ಅಲ್ಲ. ನಂತರದಲ್ಲಿ ನೀರಾವರಿ ಸೌಲಭ್ಯ, ನೀರಾವರಿ ಸೌಲಭ್ಯ, ನೀರಾವರಿ ಸೌಲಭ್ಯ. ಸೊ ನಾರ್ಮನ್ ಬೋರ್ಲಾಗ್ ಅವರಿಂದ ಪ್ರೇರೇಪಿತಗೊಂಡು ಭಾರತದಲ್ಲಿ ಎಂ ಎಸ್ ಸ್ವಾಮಿನಾಥನ್. ಸೊ ಇದು ವ್ಯಾಲ್ಯೂ ಅಡಿಷನ್ ಇನ್ಫಾರ್ಮೇಶನ್. ಸೊ ನೀವು ಹಸಿರು ಕ್ರಾಂತಿಯ ಕುರಿತು ಬರಿಬೇಕಾದ್ರೆ ಎಂ ಎಸ್ ಸ್ವಾಮಿನಾಥನ್ ಅವರನ್ನ ಮೆನ್ಷನ್ ಮಾಡಿಲ್ಲ ಅಂತಂದ್ರೆ ಆ ಒಂದು ಉತ್ತರಕ್ಕೆ ಹೆಚ್ಚು ಗಂಭೀರತೆ ಇರಲ್ಲ ಮತ್ತು ಹೆಚ್ಚು ಮೌಲ್ಯ ಇರಲ್ಲ. ಈಗ ಈ ಯೋಜನೆಯನ್ನು ಅನುಷ್ಠಾನಕ್ಕೆ ತಂದರು. ಫಲಿತಾಂಶ ಅಲ್ಲೇನಿದ್ರೆ ವಿಶ್ಲೇಷಿಸಿ ಅಂತ ಕೇಳಿದ್ದಾರೆ. ಕ್ವಶನ್ ಅಲ್ಲಿ ಏನಿದೆ ವಿಶ್ಲೇಷಿಸಿ ಅಂತ ಕೇಳಿದಾಗ ನೀವೇನ್ ಮಾಡಬೇಕು? ಪಾಸಿಟಿವ್ಸ್ ನೆಗೆಟಿವ್ಸ್ ಬರಿಬೇಕು. ಕೇವಲ ಪಾಸಿಟಿವ್ಸ್ ಬರೆಯೋದು, ಕೇವಲ ನೆಗೆಟಿವ್ಸ್ ಬರೆಯೋದು ಅದು ಸಮಂಜಸವಾದ ಒಂದು ಕ್ರಮ ಅಲ್ಲ. ಈಗ ಫಲಿತಾಂಶದಲ್ಲಿ ನೋಡಿ ಏನ್ ಮಾಡ್ತಾರಲ್ಲ, ಫಲಿತಾಂಶದಲ್ಲಿ ಗೋಧಿ ಮತ್ತು ಭತ್ತದ ಇಳುವರಿಯಲ್ಲಿ ಎರಡು ಪಟ್ಟು ಹೆಚ್ಚಳ, ಎರಡು ಪಟ್ಟು ಏರಿಕೆ, ಎರಡು ಪಟ್ಟು ಹೆಚ್ಚಳ. ಅಂದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನೀವು ವಿತ್ ಡಾಟಾ ಅಂಕಿ ಅಂಶಗಳನ್ನ ಬಳಸ್ಕೊಂಡು ಇಲ್ಲಿ ಬರೆದಾಗ ನಿಮಗೆ ಹೆಚ್ಚು ಅಂಕಗಳು ಬರ್ತಕ್ಕಂತಹ ಸಾಧ್ಯತೆ ಇದೆ. ಸೊ ಇಲ್ಲಿ ನೋಡಿ, ನಂತರದಲ್ಲಿ ಅರವತ್ತು ದಶಲಕ್ಷ ಟನ್ ಆಹಾರ ಉತ್ಪಾದನೆ ಇದ್ದದ್ದು ಕ್ರಾಂತಿಯ ತರುವಾಯ ನೂರ ತೊಂಬತ್ತೇಳು ದಶಲಕ್ಷ ಟನ್ಗೆ ತಲುಪಿತು. ನೋಡಿ, ಅಗೇನ್ ಇಲ್ಲಿ ಬಂದಿದ್ದು ಅಂಕಿ ಅಂಶಗಳು. ಸೊ ಅಂಕಿ ಅಂಶಗಳು, ನೀವು ಅಂಕಿ ಅಂಶಗಳನ್ನು ಬರೆಯುವುದರ ಮೂಲಕ ಅಂಕಿ ಅಂಶಗಳನ್ನು ಬರೆಯುವುದರ ಮೂಲಕ ಹೆಚ್ಚು ಅಂಕ ಪಡೆಯಬಹುದು, ಹೆಚ್ಚು ಅಂಕ ಪಡೆಯಲು ಸಾಧ್ಯ, ಹೆಚ್ಚು ಅಂಕ ಪಡೆಯಲು ಸಾಧ್ಯ.
ರೈತರಿಗೆ ಆದಾಯ ಭದ್ರತೆ ಮತ್ತು ಆಹಾರ ಭದ್ರತೆಯನ್ನು ತಂದುಕೊಟ್ಟಿತು. ಸೊ ಇಲ್ಲಿ ಕೀವರ್ಡ್ಸ್ ಯಾವ್ದಪ್ಪ ಅಂತಂದ್ರೆ ಆದಾಯ ಭದ್ರತೆ ಮತ್ತು ಆಹಾರ ಭದ್ರತೆಯನ್ನು ತಂದುಕೊಟ್ಟಿತು. ಫಲಿತಾಂಶ ಮಾತಾಡ್ತಾ ಇದ್ದೀನಿ. ಇದಾದ ನಂತರದಲ್ಲಿ ಭಾರತ ಹೊರದೇಶಗಳಿಗೆ ಆಹಾರ ರಫ್ತು ಮಾಡುವ ಹಂತಕ್ಕೆ ತಲುಪಿತು. ಆಹಾರ ರಫ್ತು ಮಾಡುವ ಹಂತಕ್ಕೆ ತಲುಪಿತು ಅಂದ್ರೆ ಎಕ್ಸ್ಪೋರ್ಟ್. ಸೊ ನಾವು ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥವ್ರು ಎಕ್ಸ್ಪೋರ್ಟ್ ಮಾಡೋ ಲೆವೆಲ್ಗೆ ಬಂದಿದ್ದೀವಿ. ಸೊ ಇದು ಏನು ಆ ಹಸಿರು ಕ್ರಾಂತಿಯ ಪರಿಣಾಮ. ನೆಕ್ಸ್ಟ್, ಪಡಿತರ ಆಹಾರ ಯೋಜನೆ ಯಶಸ್ವಿಯಾಗಲು ಈ ಕ್ರಾಂತಿ ಕಾರಣ. ನಮ್ಗೇನಾಗಿದೆ ಈಗ ಅನ್ನಭಾಗ್ಯ ಇರ್ಬೋದು, ಅಂತ್ಯೋದಯ ಅನ್ನ ಯೋಜನೆ ಇರ್ಬೋದು, ಈ ಮೊದಲಾದ ಯೋಜನೆಗಳಿಗೆ ಹೆಚ್ಚು ಆಹಾರ ಉತ್ಪನ್ನಗಳನ್ನು ಕೊಟ್ಟಂತಹ ಕ್ರೀ ಒಂದು ಕೀರ್ತಿ ಯಾವ್ದಕ್ಕೆ ಸಲ್ಲುತ್ತೆ ಅಂದ್ರೆ ಹಸಿರು ಕ್ರಾಂತಿಗೆ ಸಲ್ಲುತ್ತೆ. ಇಲ್ಲಿ ಒಂದು ವ್ಯಾಲ್ಯೂ ಅಡಿಷನ್ ಏನಪ್ಪಾ ಅಂತಂದ್ರೆ ಪಡಿತರ ಆಹಾರ ಯೋಜನೆ ಅಂದ್ರೆ P D S P D S P D S public distribution ಸಿಸ್ಟಮ್ಗೆ ಇದು ಹೆಲ್ಪ್ ಆಯಿತು. ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ್ ಉತ್ತರ ಪ್ರದೇಶದ ರಾಜ್ಯಗಳು ಇದರಿಂದ ಹೆಚ್ಚು ಲಾಭ ಪಡೆದವು. ಅಂದ್ರೆ ನಾವು ಇದನ್ನ ಡಯಾಗ್ರಾಮಿಕ್ ಆಗಿ ರೆಪ್ರೆಸೆಂಟೇಷನ್ ಮಾಡಬಹುದು. ಹೇಗೆ ಅಂತಂದ್ರೆ ಈ ರೀತಿ ಬರೆದು ಈ ರೀತಿ ಹೇಳಿ, ಸೊ ಈ ಭಾಗ ನೀವು ಡಯಾಗ್ರಾಮ್ ಇಟ್ಟು ಈ ರೀತಿ ಅಂದ್ರೆ ಹಸಿರು ಕ್ರಾಂತಿಯಿಂದ ಲಾಭ ಪಡೆದ ರಾಜ್ಯಗಳು, ಹಸಿರು ಕ್ರಾಂತಿಯಿಂದ ಲಾಭ ಪಡೆದ ರಾಜ್ಯಗಳು ಅನ್ನೋದ್ರ ಕುರಿತು ನೀವು ಇಲ್ಲಿ ಏನ್ ಮಾಡಬಹುದು, ಡಯಾಗ್ರಾಮ್ ಆಗಿ ರೆಪ್ರೆಸೆಂಟೇಷನ್ ಮಾಡಬಹುದು. ನಂತರದಲ್ಲಿ ಕೆಟ್ಟ ಪರಿಣಾಮಗಳು, ಇಲ್ಲಿ ಏನ್ ಹೇಳಿದ್ದಾರೆ, ವಿಶ್ಲೇಷಣೆ ಅಂತ ಹೇಳಿದ್ದಾರೆ. ಸೊ ಈಗ ನೆಗೆಟಿವ್ಸ್ ಬಗ್ಗೆ ಹೋಗ್ಬೇಕು. ನೆಗೆಟಿವ್ಸ್ ಏನ್ ಹೇಳ್ತಾ ಇದೆ ಅಂತಂದ್ರೆ ಶ್ರೀಮಂತ ರೈತರಿಗೆ ಇದು ಹೆಚ್ಚು ಲಾಭ ತಂದುಕೊಟ್ಟಿತ್ತು. ಶ್ರೀಮಂತ ರೈತರಿಗೆ ಇದು ಹೆಚ್ಚು ಲಾಭ ತಂದುಕೊಟ್ಟಿತ್ತು ಅಂದ್ರೆ rich farmers. So rich farmers ಅಂದ್ರೆ ಇಲ್ಲಿ ನಮಗೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಈ ಒಂದು ಹಸಿರು ಕ್ರಾಂತಿ ಲಾಭವನ್ನು ತಂದುಕೊಟ್ಟಿಲ್ಲ. ಏನಕ್ಕೆ ಲಾಭವನ್ನು ತಂದುಕೊಟ್ಟಿಲ್ಲ ಅಂತಂದ್ರೆ ಆ ಹಸಿರು ಕ್ರಾಂತಿಗೆ ಬೇಕಾದಂತಹ ರಸಗೊಬ್ಬರಗಳಿರಬಹುದು, ನೀರಾವರಿ ಸೌಲಭ್ಯ ಇರಬಹುದು, ತದನಂತರದ ವಿದ್ಯುತ್ ಸೌಲಭ್ಯ ಇರಬಹುದು, ಅವುಗಳೆಲ್ಲವನ್ನೂ ಕೊಡ್ತಕ್ಕಂತಹ ಅವುಗಳನ್ನು ಪಡ್ತಕ್ಕಂತಹ ಆರ್ಥಿಕ ಶಕ್ತಿ ನಮ್ಮ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗಿದ್ದಿಲ್ಲ. ಆದ್ದರಿಂದ ಲಾಭ ಹೋಗಿದ್ದವರಿಗೆ ಶ್ರೀಮಂತ ರೈತರಿಗೆ. ನಂತರದಲ್ಲಿ ಪರಿಸರವನ್ನು ಶೋಷಣೆ ಮಾಡಲಾಯಿತು. ಅಂತರ್ಜಲದ ಶೋಷಣೆ ನಾನು ಹೇಳಿದೀನಿ, ಅಂತರ್ಜಲ ಶೋಷಣೆ ನಮ್ಗೇನಾಗುತ್ತೆ ಈಗ ಒಂದು ಅಗ್ರೋ ಕ್ಲೈಮ್ಯಾಟಿಕ್ ರೀಸನ್ಸ್ಗೆ ಸಂಬಂಧಪಟ್ಟಾಗಿ ನಾವೇನ್ ಮಾಡಬೇಕು, ಕೃಷಿಯನ್ನು ಬೆಳಿಬೇಕು. ಫಾರ್ ಎಕ್ಸಾಂಪಲ್ ರಾಯಚೂರು, ಕೊಪ್ಪಳ ಅಂತಲ್ಲೆಲ್ಲ ಆ, ಚಿತ್ರದುರ್ಗದಲ್ಲಿ ಶೇಂಗಾವನ್ನು ಬೆಳೀತಾರೆ. ನಾವು ಶೇಂಗಾ ಬೆಳೆಯುವ ಬದಲು ಏನಾಗುತ್ತೆ, ಕಬ್ಬನ್ನು ಬೆಳೆದಾಗ ಅಲ್ಲಿ ಹೆಚ್ಚು ಏನೋ ಅಂತರ್ಜಲ ಶೋಷಣೆ ಆಗುತ್ತೆ. ಸೊ ಅಂತರ್ಜಲದ ಶೋಷಣೆ ಏನಾಗುತ್ತೆ, ಪರಿಸರಕ್ಕೆ ಮಾರಕ.
ಇದಾದ ನಂತರದಲ್ಲಿ ಶ್ರೀಮಂತ ಮತ್ತು ಬಡ ರೈತರ ನಡುವೆ ಅಂತರ ಹೆಚ್ಚಾಯಿತು. ಸೊ ಶ್ರೀಮಂತ ಶ್ರೀಮಂತ ಆಗ್ತಿದ್ದಾನೆ, ಬಡವ ಬಡವ ಆಗ್ತಿದ್ದಾನೆ. ಸೊ ಈ ರೀತಿಯ ಒಂದು ಆರ್ಥಿಕ ಸಮಾನತೆ ಏನಾಗುತ್ತೆ ಅಂದ್ರೆ ಅಂದ್ರೆ ಇದು ರಕ್ತ ಕ್ರಾಂತಿಯನ್ನು ಆಡುತ್ತೆ. ಈ ರಕ್ತ ಕ್ರಾಂತಿಯಿಂದ ಏನಾಗುತ್ತೆ, ನಕ್ಸಲಿಸಂ ಮತ್ತು ಮೊದಲಾದ ಒಂದು ಸಮಾಜ ವಿಘಟಕ ಶಕ್ತಿಗಳು ಆ ಉತ್ ಉತ್ ಏನಾಗುತ್ತೆ ಹುಟ್ಟಲು ಕಾರಣವಾಗುತ್ತೆ. ಕೇವಲ ಉತ್ತರದ ರಾಜ್ಯಗಳು ಲಾಭ ಮಾಡಿಕೊಂಡವು. ಆ ಕೇವಲ ಒಂದು ಮಾದರಿಯ ಬೆಳೆಯನ್ನು ಪ್ರೋತ್ಸಾಹ ಮಾಡಿ. ಇಲ್ಲಿ ಏನಿದು ಕೇವಲ ಉತ್ತರದ ರಾಜ್ಯ ಅಂದ್ರೆ ನಾನು ಹೇಳಿದ್ದೀನಿ, ಇಲ್ಲಿ ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶ್, ಈ ರಾಜಸ್ಥಾನ ಮೊದಲಾದ ರಾಜ್ಯಗಳು ಹಸಿರು ಕ್ರಾಂತಿಯಿಂದ ಲಾಭವನ್ನು ಪಡ್ಕೊಂಡು. ಆದರೆ ನಾರ್ತ್ ಈಸ್ಟ್ ಈಶಾನ್ಯ ರಾಜ್ಯಗಳಾದ ಮೇಘಾಲಯ, ಅಸ್ಸಾಂ, ತ್ರಿಪುರಾ, ಮಿಜೋರಾಂ, ಅರುಣಾಚಲ ಪ್ರದೇಶ, ಕರ್ನಾಟಕದಲ್ಲಿ ಕಂಡು ಬರ್ತಕ್ಕ ದಕ್ಷಿಣ ಕರ್ನಾ ದಕ್ಷಿಣ ಭಾರತದಲ್ಲಿ ಕಂಡು ಬರ್ತಕ್ಕಂಥ ರಾಜ್ಯಗಳು ಈ ಒಂದು ಹಸಿರು ಕ್ರಾಂತಿಯಿಂದ ಏನಾಯ್ತು, ಲಾಭವನ್ನು ಪಡ್ಕೊಳ್ಳಿಲ್ಲ. ಸೊ ಅದಕ್ಕೆ ಈ ದೇಶದ ಕೆಲವೇ ಭಾಗದಲ್ಲಿ ಮಾತ್ರ ಇದು ಸೀಮಿತ ಆಯಿತು. ನಂತರದಲ್ಲಿ ಕೇವಲ ಒಂದೇ ಮಾದರಿಯ ಬೆಳೆಯನ್ನು ಪ್ರೋತ್ಸಾಹ ಮಾಡಿತು. ಕೇವಲ ಒಂದೇ ಮಾದರಿಯ ಬೆಳೆಯನ್ನು ಪ್ರೋತ್ಸಾಹ ಮಾಡಿತು. ಕೇವಲ ಒಂದೇ ಮಾದರಿ ಯಾವುದಂತಂದ್ರೆ ಗೋಧಿ ಮತ್ತು ಭತ್ತ. ಸೊ ಈ ಏಕರೂಪದ ಬೆಳೆ ಏನಾಗುತ್ತೆ ಅಂತಂದ್ರೆ ಇದು ಮಣ್ಣಿನ ಆರೋಗ್ಯಕ್ಕೆ, ನೀರಿನ ಆರೋಗ್ಯಕ್ಕೆ ಮತ್ತು ಇತರೆ ಒಂದು ಪರಿಸರದ ಘಟಕಗಳಿಗೆ ಹಾನಿಯನ್ನು ಉಂಟು ಮಾಡತಕ್ಕಂತಹ ಕೆಲಸ ಮಾಡುತ್ತೆ. ಆದ್ದರಿಂದ ಕೇವಲ ಒಂದೇ ಮಾದರಿಯ ಬೆಳೆಯನ್ನು ಪ್ರೋತ್ಸಾಹ ಮಾಡಿತು. ಸೊ ಈ ರೀತಿಯಾಗಿ ಅವ್ರೇನ್ ಮಾಡಿದ್ದಾರೆ, ಈ ಹಸಿರು ಕ್ರಾಂತಿ ಉಂಟು ಮಾಡುವಂತಹ ವಿವಿಧ ಅಂಶಗಳನ್ನು, ಹಸಿರು ಕ್ರಾಂತಿ ಉಂಟು ಮಾಡ್ತಕ್ಕಂಥ ನೆಗೆಟಿವ್ ಅಂಶಗಳನ್ನ ಏನ್ ಮಾಡಿದ್ದಾರೆ ಇಲ್ಲಿನ ಅಧಿಕಾರಿ ಬರೆದಿದ್ದಾರೆ. ಒಂದು ರೀತಿಯಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಮುನ್ನೂರ ಅರವತ್ತು ಡಿಗ್ರಿ ನೋಟವನ್ನು ಕೊಡಲು ಇವರು ಪ್ರಯತ್ನ ಪಟ್ಟಿದ್ದಾರೆ. ಅತಿ ಹೆಚ್ಚು ರಾಸಾಯನಿಕಗಳ ಬಳಕೆಯಿಂದ ಮಣ್ಣು ಮತ್ತು ನೀರಿನ ಮಾಲಿನ್ಯವಾಯಿತು. ಅಗೇನ್ ಅಂದ್ರೆ ಎನ್ವೈರನ್ಮೆಂಟ್ ಪೊಲ್ಯೂಷನ್. ಸೊ ಇದು ಒಂದು ರೀತಿಯಲ್ಲಿ ಸುಸ್ಥಿರ ಕೃಷಿ ಅಲ್ಲ, ಸುಸ್ಥಿರ ಕೃಷಿ ಅಲ್ಲ. ಸೊ ಈ ಇಷ್ಟು ನೆಗೆಟಿವ್ ಪಾಯಿಂಟ್ಸ್ ಬರೆದಿದ್ದಾರೆ. ನೋಡೋಣ ಬನ್ನಿ ಕನ್ಕ್ಲೂಷನ್ ಹೇಗೆ ಮಾಡಿದ್ದಾರೆ. ಸೊ ಕನ್ಕ್ಲೂಷನ್ ನಿಂದ ನಮಗೆ ಕನ್ಕ್ಲೂಷನ್ ಮೂಲಕ ಏನನ್ನು ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಏನಕ್ಕೆ ಅಂತಂದ್ರೆ ಇದು ಹೆಚ್ಚು ಅಂಕಗಳನ್ನು ಪಡೆದಂತಹ ಉತ್ತರ ಆಗಿರುವುದರಿಂದ ಸೊ ಇಲ್ಲಿ ಏನನ್ನು ಹೇಳಕ್ ಪ್ರಯತ್ನ ಪಟ್ಟಿದ್ದಾರೆ ನೋಡೋಣ. ಆದ್ದರಿಂದ ನಮಗೆ ಸದ್ಯ ಬೇಕಿರುವುದು ಎರಡನೇ ಹಸಿರು ಕ್ರಾಂತಿ. ನೋಡಿ, this is the value addition, this is the value addition. ಈಗ ನಮಗೆ ಬೇಕಿರುವುದು ಎರಡನೇ ಹಸಿರು ಕ್ರಾಂತಿ. ಸೊ ಮೊದಲನೇ ಹಸಿರು ಕ್ರಾಂತಿ ಏನಿರುತ್ತೆ ಅಂತಂದ್ರೆ ಹೆಚ್ಚು ನೀರಾವರಿ ಸೌಲಭ್ಯ, ಹೆಚ್ಚು ರಸಗೊಬ್ಬರ ಬಳಕೆ, ಏಕರೂಪದ ಮಾದರಿ ಬೆಳೆ ಆಗುತ್ತೆ. ಆದರೆ ಎರಡನೇ ಹಸಿರು ಕ್ರಾಂತಿ ಏನಂತಂದ್ರೆ ಇದು ಪರಿಸರದ ಜೊತೆಗೆ ಸೌಹಾರ್ದ ಸಂಬಂಧ ಹೊಂದಿದೆ. ನಿತ್ಯ ಹಸಿರು ಕ್ರಾಂತಿ ಮತ್ತು ಮೂರನೇ ಹಸಿರು ಕ್ರಾಂತಿ ಪರಿಸರದ ಸುರಕ್ಷತೆಯನ್ನು ಮಾಡಿ ರೈತರಿಗೆ ಲಾಭವನ್ನು ತಂದುಕೊಡುತ್ತವೆ. ಸೊ ನಿತ್ಯ ಹಸಿರು ಕ್ರಾಂತಿ ಇರಬಹುದು ಅಥವಾ ಎರಡನೇ ಹಸಿರು ಕ್ರಾಂತಿ ಇರಬಹುದು, ಎಲ್ಲಾ ಹಸಿರು ಕ್ರಾಂತಿಗಳು ಏನ್ ಮಾಡುತ್ತೆ ಅಂತಂದ್ರೆ ಆ ಒಂದು ಅಗ್ರೋ ಕ್ಲೈಮ್ಯಾಟಿಕ್ ರೀಜನ್ಗೆ ಸಂಬಂಧಪಟ್ಟಾಗ ಏನೇನು ಕಂಡು ಬರುತ್ತೋ ಅಂತಹ ಆ ಕಂಡೀಷನ್ಗೆ ಪೂರಕವಾಗಿ ಏನಾಗುತ್ತೆ ಆ ಬೆಳೆಗಳನ್ನು ಬೆಳೆಗಳನ್ನು ಬೆಳೆಯುವಂತಹ ಕೆಲಸಕ್ಕೆ ಅವರು ಅಣಿಯಾಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಮಗೆ ಅಲ್ಲಿ ಒಣ ಪ್ರದೇಶ ಕಂಡು ಬಂದ್ರೆ ಅಲ್ಲಿ ನೀ ಮಳೆ ಆಶ್ರಿತ ಬೆಳೆಗಳನ್ನು, ಮಳೆ ನೀರು ಆಶ್ರಿತ ಬೆಳೆಗಳನ್ನು ಬೆಳೆದ್ರೆ ಸೂಕ್ತ.
ಎಲ್ಲಿ ನೀರಾವರಿ ಸೌಲಭ್ಯ ಇರುತ್ತೋ ಅಲ್ಲಿ ನೀರು ಸಾಂದ್ರತೆ ಬೆಳೆಗಳನ್ನು ಬೆಳೆಯಲು ಸಾಧ್ಯ. ಈ ರೀತಿಯಾಗಿ ಬೆಳೆದಾಗ ಏನಾಗುತ್ತೆ, ಈ ಒಂದು ನಿತ್ಯ ಹಸಿರು ಕ್ರಾಂತಿ ಅಥವಾ ಎರಡನೇ ಹಸಿರು ಕ್ರಾಂತಿಯನ್ನು ನಾವು ಅನುಷ್ಠಾನಕ್ಕೆ ತರಲು ಸಾಧ್ಯ. ಎರಡನೇ ಹಸಿರು ಕ್ರಾಂತಿಯಲ್ಲಿ ಏನಾಗುತ್ತೆ, ಆದಾಯವನ್ನು ಡಿಸೆಂಟ್ರಲೈಸ್, ವಿಕೇಂದ್ರೀಕರಣ ಮಾಡ್ತಾರೆ. ಪಶು ಸಂಗೋಪನೆ ಇರುತ್ತೆ, ಅಂದ್ರೆ ಕೃಷಿಯ ಜೊತೆಗೆ ಆ ಒಂದು ವ್ಯವಸಾಯದ ಜೊತೆಗೆ ಪಶು ಸಂಗೋಪನೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಕುಕ್ಕುಟೋದ್ಯಮ ಇರ್ಬೋದು, ಹಂದಿ ಸಾಕಾಣಿಕೆ ಇರ್ಬೋದು, ಈ ಎಲ್ಲಾ ಒಂದು ಆ ನಿಸರ್ಗಕ್ಕೆ ಪೂರಕವಾದ ಮತ್ತು ಪ್ರೇರಕವಾದ ಅಂಶಗಳನ್ನ ಈ ಕೃಷಿಯ ಮೂಲಕ ನಡೆಸಿಕೊಡಲಾಗುತ್ತೆ. ಸೊ ಇದು ಒಂದು ಪ್ರಶ್ನೆಗೆ ಅವರು ಉತ್ತರ ಬರೆದಂತ ಕ್ರಮ. ನಿಮಗೆ ಹೇಳ್ತಾ ಇದ್ದೀನಿ, ಮೇ ಮುಖ್ಯ ಪರೀಕ್ಷೆಯಲ್ಲಿ ನೀವು ಎಕ್ಸಾಮ್ ಅಲ್ಲಿದ್ದಾಗ ಇಷ್ಟನ್ನೇ ಬರೆಯಕ್ಕೆ ಸಾಧ್ಯ, ಇದಕ್ಕಿಂತ ಜಾಸ್ತಿ ಇನ್ಫಾರ್ಮೇಶನ್ ಜಾಸ್ತಿ ತಿಳ್ಕೊಂಡಿರ್ತೀರಿ, ಆದ್ರೆ ಹೆಚ್ಚು ಬರೆಯಕ್ಕೆ ಸಾಧ್ಯವಿಲ್ಲ. ಸೊ ಈ ಕೊಟ್ಟಂತಹ ಪೇಜ್ಗಳನ್ನ ತುಂಬಿಸುವಂತಹ ಕೆಲಸ ಮಾಡಬೇಕು, ಕಂಟೆಂಟ್ ಕೊಡಬೇಕು, ಡಿಸಿಪ್ಲಿನ್ ಇರಬೇಕು, ಮತ್ತೆ ಡಯಾಗ್ರಾಮ್ ಇರಬೇಕು. ಸೊ ಇಂತಹ ಅನೇಕ ಉತ್ತರಗಳನ್ನ ಈ ಕೆ ಎಸ್ ಅಧಿಕಾರಿ, ನೀವು ಕೆ ಎಸ್ ಅಧಿಕಾರಿ ಆಗಬೇಕು ಅನ್ನೋ ಪುಸ್ತಕವನ್ನು ಕೊಂಡ್ಕೊಂಡಾಗ ನಿಮ್ಗೆ ಏನಾಗುತ್ತೆ, ಹೆಲ್ಪ್ ಆಗುತ್ತೆ. ಎಸ್ ಗೆಳೆಯರೆ, ಮತ್ತೊಂದು ಪ್ರಶ್ನೆನ ಡಿಸ್ಕಸ್ ಮಾಡೋಣ. ಏನಿದು ಮತ್ತೊಂದು ಪ್ರಶ್ನೆ ಅಂತಂದ್ರೆ, ಇಲ್ಲಿ describe the importance of small scale industries in Indian rural economy. ಭಾರತದ ಗ್ರಾಮೀಣ ಆರ್ಥಿಕತೆಯಲ್ಲಿ ಸಣ್ಣ ಕೈಗಾರಿಕೆಗಳ ಮಹತ್ವವನ್ನು ಕುರಿತು ವಿವರಿಸಿ ಅಂತ ಕೇಳಿದ್ದಾರೆ. ನಾನು ಎಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮತ್ತೆ ನನ್ನ ಸಲಹೆ ಕೊಡ್ತಾ ಇದ್ದೀನಿ. ಒಬ್ಬ ಯಶ U P S C topper ಆಗಿ ಮತ್ತೆ ಒಬ್ಬ K S C experienced candidate ಆಗಿ ಹೇಳ್ತಾ ಇದ್ದೀನಿ, ನೀವು ಪ್ರಶ್ನೆಯನ್ನ ಇಂಗ್ಲಿಷಲ್ಲಿ ಓದಿ. ಏನಕ್ಕೆ ಅಂತಂದ್ರೆ ಪ್ರಶ್ನೆ ತಯಾರಾಗುವುದೇ ಇಂಗ್ಲಿಷ್ ಮಾಧ್ಯಮದಲ್ಲಿ. ಯಾವುದೇ ಕಾರಣಕ್ಕೂ ಇಂಗ್ಲಿಷನ್ನು ಓದದೆ ಬರೀ ಕನ್ನಡದಲ್ಲಿ ಓದಿದ್ರೆ ಎಲ್ಲೋ ಒಂದಲ್ಲಿ ಅಪಾಯಕ್ಕೆ ಸಿಲುಕುವ ಸಂಭವನೀಯತೆ ಜಾಸ್ತಿ ಇರುತ್ತೆ. ಏನಕ್ಕೆ ಅಂತಂದ್ರೆ ನಾನು ಬಹಳಷ್ಟು ಟ್ರಾನ್ಸ್ಲೇಷನ್ ನೋಡ್ತಾ ಇದ್ದೀನಿ. ಯಾವ ಮೂಲ ಟ್ರಾ ಮೂಲ ಕಂಟೆಂಟ್ ಇರುತ್ತೆ, ಅದು ಟ್ರಾನ್ಸ್ಲೇಷನ್ ಮಾಡಬೇಕಾದ ಸಂದರ್ಭದಲ್ಲಿ ಅದು ಚೇಂಜ್ ಆಗ್ಬಿಟ್ಟಿರುತ್ತೆ. ಸೊ ಇದು ಒಂದು ಈ ಒಂದು ವ್ಯವಸ್ಥೆಯ ಲೋಪ ನೀವೆಲ್ಲ ಅರ್ಥ ಮಾಡ್ಕೊಂಡು ಆ ಲೋಪ ನಿಮ್ಮ ಭವಿಷ್ಯದ ಮೇಲೆ ಒಂದು ಪ್ರಭಾವ ಬೀರಬಾರ್ದು ಅಂತಂದ್ರೆ ಇಂಗ್ಲಿಷ್ ಪ್ರಶ್ನೆಯನ್ನು ಓದಿ ಕನ್ನಡ ಓದಿ, ಆವಾಗ ನಿಮ್ಗೆ ಏನಾಗುತ್ತೆ, ಪ್ರಶ್ನೆ ಏನು ಅಂದ್ರೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಫೈನ್, ಬನ್ನಿ. ಈ ಪ್ರಶ್ನೆ ಕರೆಕ್ಟ್ ಟ್ರಾನ್ಸ್ಲೇಷನ್ ಮಾಡಿದರೆ ಅದು ಕೆಲವೊಂದು ಪ್ರಶ್ನೆಗಳಲ್ಲಿ ಟ್ರಾನ್ಸ್ಲೇಷನ್ ತುಂಬಾ ವರ್ಸ್ಟ್ ಆಗಿದೆ. ಸೊ ನಮ್ಗೆಲ್ಲ ಅನುಭವ ಇದೆ ಟ್ರಾನ್ಸ್ಲೇಷನ್ ಅಲ್ಲಿ ಯಾವ್ಯಾವ ರೀತಿಯಲ್ಲಿ ನಾವು ಹೊಡೆತ ತಿಂದಿದ್ದೀವಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು. ಭಾರತದ ಗ್ರಾಮೀಣ ಆರ್ಥಿಕತೆಯಲ್ಲಿ ಸಣ್ಣ ಕೈಗಾರಿಕೆಗಳ ಮಹತ್ವವನ್ನು ಕುರಿತು ವಿವರಿಸಿ. ಸೊ ಇಲ್ಲಿ ನಮಗೆ ನೋಡಿ ಅಗೇನ್ ಇದು ಎಷ್ಟು ಪ್ರಶ್ನೆಪ್ಪ ಅಂತಂದ್ರೆ, ಎಷ್ಟಕ್ಕೆ ಅಂಕ ಅಂತಂದ್ರೆ ಇಲ್ಲಿ ಅಂಕಗಳೆಷ್ಟು, ಹದಿನೈದು, ಹದಿನೈದು ಅಂಕಗಳು. ಸೊ ಇಲ್ಲಿ ಅಧಿಕಾರಿ ಪಡ್ಕೊಂಡಂತ ಅಂಕಗಳೆಷ್ಟು, ಹನ್ನೊಂದು ಮತ್ತೆ ಹನ್ನೆರಡು. ತುಂಬಾ ಅದ್ಭುತವಾದ ಅಂಕಗಳಿವೆಲ್ಲ. ಸೊ ಪ್ರತಿ ಪ್ರಶ್ನೆಗೂ ಈ ರೀತಿ ಹದಿನೈದು ಅಂಕಕ್ಕೆ ಹನ್ನೊಂದು ಹನ್ನೆರಡು ಪಡ್ಕೊಂಡು ಹೋದ್ರೆ ಖಂಡಿತ ನೀವು ಎ ಸಿ ಆಗ್ತೀರಾ, ಡಿ ವೈ ಎಸ್ ಪಿ ಆಗ್ತೀರಾ. ಸೊ ಆದ್ರೆ ಎಲ್ಲಾ ಪ್ರಶ್ನೆಗೂ ಈ ರೀತಿ ಅಂಕ ಪಡೆಯಲು ಆಗಲ್ಲ. ಸೊ ನಮ್ಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ರೀತಿ ಪಡ್ಕೊಳಕ್ಕೆ ಪ್ರಯತ್ನ ಮಾಡ್ಬೇಕು. ಹೇಗೆ ಪ್ರಯತ್ನ ಪಡ್ಬೇಕಂದ್ರೆ ಪ್ರಾಕ್ಟೀಸ್ ಮಾಡ್ಬೇಕು. ಸೊ ಈ ತರ ಟಾಪರ್ಸ್ ಕಾಪೀಸ್ ನೋಡ್ಬೇಕು. ಟಾಪರ್ಸ್ ಕಾಪೀಸ್ ನೋಡಿ ಅವ್ರ ಏನಕ್ಕೆ ಹೆಚ್ಚು ಅಂಕ ಪಡ್ಕೊಂಡ್ರು ಅಂತೇಳಿ ತಿಳಿದುಕೊಂಡು ಅದನ್ನ ಅನುಷ್ಠಾನಕ್ಕೆ ಮಾಡ್ಬೇಕು. ಸೊ ತಿಳ್ಕೊಳ್ಳೋದು ಬರೀ ತಿಳ್ಕೊಂಡ್ರೆ ಅನುಷ್ಠಾನಕ್ಕೆ ಬಂದಿಲ್ಲ ಅಂದ್ರೆ ಹೆಲ್ಪ್ ಆಗಲ್ಲ. ತಿಳಿದುಕೊಂಡು ಅನುಷ್ಠಾನಕ್ಕೆ ತನ್ನಿ, ನಿಮ್ಗೆ ಖಂಡಿತ ಹೆಲ್ಪ್ ಆಗುತ್ತೆ. ಬನ್ನಿ ಈಗ ನೋಡೋಣ, ಏನಿದು ಪ್ರಶ್ನೆ ಉತ್ತರ ಒಂದು ಡಿಫ್ರೆಂಟ್ ಆಗಿದೆಯಲ್ಲ, ಏನಿದೆ? ಭಾರತದ ಗ್ರಾಮೀಣ ಆರ್ಥಿಕತೆಯಲ್ಲಿ ಸಣ್ಣ ಕೈಗಾರಿಕೆಗಳ ಸಾರಿ ಭಾರತದ ಗ್ರಾಮೀಣ ಆರ್ಥಿಕತೆಯಲ್ಲಿ ಸಣ್ಣ ಕೈಗಾರಿಕೆಗಳ ಮಹತ್ವ ಅಂದ್ರೆ ಇದು ಪ್ರಶ್ನೆಯ ಮೂಲಭೂತ ಅಂಶ. ಈ ಪ್ರಶ್ನೆಯ ಮೂಲಭೂತ ಅಂಶವನ್ನು ನೀವೇನಾದ್ರೂ ಮರೆತರೆ ಈ ಪ್ರಶ್ನೆಗೆ ಅದು ತನ್ನ ಜೀವವನ್ನು ಕಳೆದುಕೊಂಡಂತೆ. ಭಾರತದ ಗ್ರಾಮೀಣ ಆರ್ಥಿಕತೆಯಲ್ಲಿ ಸಣ್ಣ ಕೈಗಾರಿಕೆಗಳ ಮಹತ್ವ. ಸಣ್ಣ ಕೈಗಾರಿಕೆಗಳು ಕೇಳಿದ್ದಾರೆ, ಬೃಹತ್ ಕೈಗಾರಿಕೆಗಳಲ್ಲ, ಸಣ್ಣ ಕೈಗಾರಿಕೆಗಳು. ನೋಡಿ, ನಾವೇನ್ ಅನ್ಕೊಳ್ತೀವಿ, ತುಂಬಾ ಥಿಯರಿಟಿಕಲ್ ಎಲ್ಲಾ ಪ್ರಶ್ನೆಗಳಿಗೂ ಸಹ ನಾವು ಇಂಟ್ರೊಡಕ್ಷನ್ ಬರಿಬೇಕು, ಮೇನ್ ಬಾಡಿ ಬರಿಬೇಕು, ಕನ್ಕ್ಲೂಷನ್, ಅದು ಅಸಾಧ್ಯ. ಎಕ್ಸಾಮ್ ಅಲ್ಲಿ ಮೂರ್ ಅವರ್ನಲ್ಲಿ ಬರಿಬೇಕಾದ್ರೆ ನೀವು ಫಸ್ಟ್ ಹತ್ತು ನಿಮಿಷ ಮಾತ್ರ ಮೈಂಡ್ ನಿಮ್ ಕಂಟ್ರೋಲ್ ಇರುತ್ತೆ, ನೆಕ್ಸ್ಟ್ ಉಳ್ಕೆದ ನಿಮಿಷಗಳು ಮೈಂಡ್ ಕಂಟ್ರೋಲ್ ನೀವಿರ್ತೀರ. ಏನಕ್ಕಂತಂದ್ರೆ ಮೈಂಡ್ ಓಡ್ತಾ ಇರುತ್ತೆ ಮೈಂಡ್. ಸೊ ಆದ್ದರಿಂದ ಎಲ್ಲಾ ಪ್ರಶ್ನೆಗಳಿಗೂ ಇಂಟ್ರೊಡಕ್ಷನ್ ಬರ್ತಕ್ಕಂತಹ ಒಂದು ಕ್ರಮ ಅದು ಪ್ರಾಕ್ಟಿಕಲಿ ಇಂಪಾಸಿಬಲ್. ಸೊ ಇಲ್ಲಿ ನೋಡಿ, ಇವರು ಇಂಟ್ರೊಡಕ್ಷನ್ ಬರ್ಲಾದಂಗೆ ನೇರವಾಗಿ ಪ್ರಶ್ನೆಗೆ ಧುಮುಕ್ಬಿಟ್ಟಿದ್ದಾರೆ. ಸಣ್ಣ ಕೈಗಾರಿಕೆಗಳ ಮಹತ್ವ, ಸಣ್ಣ ಕೈಗಾರಿಕೆಗಳು ನೋಡಿ ನೇರವಾಗಿ ಪ್ರಶ್ನೆ ಏನ್ ಕೇಳಿದ್ರೆ ಅದಕ್ಕೆ ಬಂದ್ಬಿಟ್ಟಿದ್ದಾರೆ. ಸೊ ಇಲ್ಲಿ ನಾನು ನಿಮಗೆ ಒಂದು ಹಿಂಟ್ ಕೊಡ್ತಾ ಇದ್ದೀನಿ, ನೀವು ಅತಿ ಹೆಚ್ಚು ಅಂಕಗಳು ಪಡಿಕೋಬೇಕಂತಂದ್ರೆ ನೀವು ಇಂಟ್ರೊಡಕ್ಷನ್ ಬಿಡ್ತಿರೋ, ಬಾಡಿ ಬರ್ತಿರೋ, ಕನ್ಕ್ಲೂಷನ್ ಬರ್ತಿರೋ, that is immaterial for me. For evaluated what is material ಅಂತಂದ್ರೆ ಆ ಪ್ರಶ್ನೆಗೆ ತಕ್ಕ ಹಾಗೆ ಆನ್ಸರ್ಸ್ ಬರ್ದಿದ್ದಾರಾ ಇಲ್ವಾ, that's all. So ಸಣ್ಣ ಕೈಗಾರಿಕೆಗಳು ಏನಿದು, ಜಿ ಡಿ ಪಿಗೆ ಇಪ್ಪತ್ತು ಪರ್ಸೆಂಟ್ ಕೊಡುಗೆ. ಅಗೇನ್ ಅಂಕಿಅಂಶ, ಫ್ಯಾಕ್ಟ್ಸ್. ಜಿ ಡಿ ಪಿಗೆ ಇಪ್ಪತ್ತು ಪರ್ಸೆಂಟ್ ಕೊಡುಗೆ, ನಲವತ್ತು ಪರ್ಸೆಂಟ್ ಉದ್ಯೋಗ ನೀಡುತ್ತೆ. ನೋಡಿ, ಹಾಗೆ ಒಂದು ಆ ಒಂದು ಅಂಕಿ ಅಂಶಗಳು ಏನ್ ಹೇಳುತ್ತಪ್ಪ ಅಂತಂದ್ರೆ ಆ ಒಂದು ಬರೆಯುವವರ ಒಂದು ಕಾನ್ಫಿಡೆನ್ಸ್ ಅನ್ನು ಹೇಳುತ್ತೆ. ಅದಾದ ನಂತರದಲ್ಲಿ ಅಸಮಾನತೆಯನ್ನು ಹೋಗಲಾಡಿಸುತ್ತದೆ, ಅಸಮಾನತೆಯನ್ನು ಹೋಗಲಾಡಿಸುತ್ತದೆ. ತದನಂತರದಲ್ಲಿ ಪ್ರಾದೇಶಿಕ ಅಭಿವೃದ್ಧಿ. ಸೊ ಈಗ ನಮ್ಗೆ ಡಿಸೆಂಟ್ರಲೈಸ್ಡ್ ಡೆವಲಪ್ಮೆಂಟ್, ಬರೀ ಕೈಗಾರಿಕೆಗಳು ಕೇವಲ ಬೆಂಗಳೂರಲ್ಲಿದ್ರೆ ಬೃಹತ್ ಕೈಗಾರಿಕೆಗಳು ಎಲ್ಲೋ ಒಂದಲ್ಲಿ ನಾಲ್ಕೈದು ಡಿಸ್ಟ್ರಿಕ್ಟ್ ಒಮ್ಮೆ ಕಂಡು ಬರ್ತವೆ. ಆದರೆ ಸಣ್ಣ ಕೈಗಾರಿಕೆಗಳು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲೂ ಸಹ ಸಣ್ಣ ಕೈಗಾರಿಕೆಗಳು ಕಂಡು ಬರುತ್ತೆ. ಸೊ ಸಣ್ಣ ಕೈಗಾರಿಕೆಗಳು ಪ್ರಾದೇಶಿಕ ಅಭಿವೃದ್ಧಿಗೆ ಸಹಾಯ ಮಾಡುತ್ತಂತೇಳಿ ಇಲ್ಲಿ ಅಧಿಕಾರಿಯವರು ಉತ್ತರವನ್ನ ಬರೆದಿದ್ದಾರೆ. ಏನ್ ಮಾಡಿದ್ದಾರೆ ಇವರು, ಯಾವುದೇ ಇಂಟ್ರೊಡಕ್ಷನ್ ಬರೆದಿಲ್ಲ, ನೇರವಾಗಿ ಮಾಹಿತಿಯನ್ನ ಆ ಕಣ್ಣಿಗೆ ಕಟ್ಟುವಂತೆ, ಮನಕ್ಕೆ ಮುಟ್ಟುವಂತೆ ಮಾಹಿತಿಯನ್ನು ತಲುಪಿಸಿದ್ದಾರೆ. ಅದಕ್ಕೆ ನೋಡಿ, ಇಂಟ್ರೊಡಕ್ಷನ್ ಇಲ್ಲ ಅಂತಂದ್ರೆ ಸಹ ಹದಿನೈದಕ್ಕೆ ಹನ್ನೊಂದು ಮತ್ತೆ ಹನ್ನೆರಡು ಅಂಕಗಳನ್ನ ತೆಗೆದುಕೊಂಡು ಸೊ ಈ ಒನ್ ಅವರು ಹನ್ನೊಂದು ನೀಡಿದ್ರೆ ಈ ಟು ಅವರು ಹನ್ನೆರಡು ನೀಡಿದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ. ಸೊ ಇದನ್ನ ಏನ್ ಮಾಡ್ತಾರೆ ಅಂತಂದ್ರೆ ಎರಡು ಒಂದು ಮೂರು ಒಂದು ಒಂದು ಎರಡು ಡಿವೈಡ್ ಬೈ ಟೂ ಮಾಡ್ತಾರೆ. ಸೊ ಎರಡ ಒಂದೇ ಎರಡ ಒಂದೇ So eleven point five, so ಹದಿನೈದಕ್ಕೆ ಹನ್ನೊಂದು ಪಾಯಿಂಟ್ ಐದು ಅಂಕವನ್ನು ಪಡೆದಿದ್ದಾರೆ. ಈ ರೀತಿಯಾಗಿ ಸರಾಸರಿ ಅವರೇಜ್ ತೆಗೆಯೋದ್ರ ಮೂಲಕ ಆನ್ಸರ್ಸ್ ಅನ್ನು ಏನ್ ಮಾಡ್ತಿದ್ದಾರೆ, ಆ ಈ ಫೈನಲ್ ಅಂಕವನ್ನ ಕೆ ಪಿ ಎಸ್ ಅವರು ನಮಗೆ ನೀಡ್ತಾರೆ. ಅದಕ್ಕೆ ಇಲ್ಲಿ ಇಂಟ್ರೊಡಕ್ಷನ್ ಕಂಪಲ್ಸರಿ ಅಂತಲ್ಲ, ಬರೆದ್ರೆ ಚೆನ್ನಾಗಿ ಇಂಟ್ರೊಡಕ್ಷನ್ ಬರೆಯೋದು ಸಹ ಹೆಚ್ಚು ಅಂಕಗಳನ್ನು ಪಡಿಬಹುದು ಅನ್ನೋದಕ್ಕೆ ಇದು ಅತ್ಯುತ್ತಮವಾದಂತಹ ಉದಾಹರಣೆ. ನೆಕ್ಸ್ಟ್, ಭಾರತದ ಗ್ರಾಮೀಣ ಪ್ರದೇಶದಲ್ಲಿ ಗುಡಿ ಕೈಗಾರಿಕೆಗಳನ್ನು ಪ್ರೋತ್ಸಾಹ ಮಾಡಲು ಸಂವಿಧಾನದಲ್ಲಿನ ರಾಜ್ಯ ನಿರ್ದೇಶಕ ತತ್ವಗಳನ್ನು ನೋಡಬಹುದು. ನೋಡಿ ಎಂತ ಅದ್ಭುತವಾದ ಪಾಯಿಂಟ್. ಇಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳನ್ನು ನೋಡಿ ಒಂದು, ಸೊ ಕಾನ್ಸ್ಟಿಟ್ಯೂಷನಲ್ ಆಂಗಲ್, ನೀವು ಸಂವಿಧಾನದ ಆಯಾಮ ತಂದಾಗ ಒಂದು ಮಾರ್ಕ್ಸ್ ಎಕ್ಸ್ಟ್ರಾ. ಸೊ ಇದಕ್ಕೆ ಅವ್ರು ಏನ್ ಮಾಡಿರ್ತಾರೆ, ಒಂದರಿಂದ ಒಂದರಿಂದ ಒನ್ ಟು ಟೂ ಮಾರ್ಕ್ಸ್ ಕೊಟ್ಟಿರ್ತಾರೆ. ಏನಕ್ಕಂತಂದ್ರೆ ಗಾಂಧಿ ತತ್ವಗಳು, ಗಾಂಧಿ ತತ್ವಗಳು. ಈ ರೀತಿಯಾಗಿ ನೀವು ಸಂವಿಧಾನದ ಅಂಶಗಳನ್ನು ಅಲ್ಲಲ್ಲೇ ತಂದಾಗ ಹೆಚ್ಚು ಅಂಕಗಳನ್ನು ಪಡೆಯಲು ಇದೇ ಒಂದು ಮುಖ್ಯ ಕಾರಣ. ಎಪ್ಪತ್ಮೂರನೇ ತಿದ್ದುಪಡಿಯ ತಿದ್ದುಪಡಿಯ ಮೂಲಕ ಸ್ಥಳೀಯ ಸಂಸ್ಥೆಗಳನ್ನು ಆರಂಭ ಮಾಡಿದ್ದು, ಇವುಗಳು ಸಣ್ಣ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ಮಾಡುತ್ತವೆ. ತದನಂತರದಲ್ಲಿ ಸಣ್ಣ ಕೈಗಾರಿಕೆಗಳ ಮಾದರಿಗಳು, ಬೀಡಿ ಕೈಗಾರಿಕೆಗಳು, ಅಗರಬತ್ತಿ, ಮೇಣದ ಬತ್ತಿ ಮತ್ತು ಪತ್ರಾಳೆ. ಇವ್ರು ಏನ್ ಹೇಳಿದಾರೆ ಇಲ್ಲಿ, ಸಣ್ಣ ಕೈಗಾರಿಕೆಗಳ ಮಹತ್ವ ಕೇಳಬೇಕಾದ್ರೆ ಫಸ್ಟ್ ಮಹತ್ವ ಬರೆದು ಅದಕ್ಕೆ ಸಾಂವಿಧಾನಿಕ ಆಶಯ ಮತ್ತು ಸಣ್ಣ ಕೈಗಾರಿಕೆಗಳ ಮಾದರಿಗಳನ್ನ ಕೇಳಿದ್ದಾರೆ. ಮಹಿಳಾ ಸಬಲೀಕರಣಕ್ಕೆ ಮತ್ತು ಪರ್ಯಾಯ ಆದಾಯವನ್ನು ಈ ಮಾದರಿಯ ಕೈಗಾರಿಕೆಗಳು ಆ ಆದಾಯವನ್ನು ಈ ಮಾದರಿ ಕೈಗಾರಿಕೆಗಳು ಕಂಡು ಬರ್ತವೆ. ಇಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ ಅಗೇನ್ ಮಹತ್ವ ಅಂತಂದ್ರೆ ಇದು ಮಹಿಳಾ ಸಬಲೀಕರಣಕ್ಕೆ ಅವಕಾಶ ಮಾಡಿಕೊಡುತ್ತೆ. ತದನಂತರದಲ್ಲಿ ಪರ್ಯಾಯ ಆದಾಯ, ಸೊ ಆಲ್ಟರ್ನೇಟಿವ್ ಇನ್ಕಮ್ ಕೊಡೋಕೆ ಯಾವುದು ಈ ಒಂದು ಸಣ್ಣ ಕೈಗಾರಿಕೆಗಳು ಸಹಾಯ ಮಾಡುತ್ತೆ. ಆದರೆ ಇವುಗಳು ಕೆಲವು ಸವಾಲುಗಳಿಂದ ಕೂಡಿವೆ. ಅಗೇನ್ ಏನ್ ಮಾಡ್ತಾರೆ ಇಲ್ಲಿ ಡೈಮೆನ್ಷನ್ ಚೇಂಜ್ ಮಾಡಿದ್ದಾರೆ. So more dimensions you will get more marks. ಹೆಚ್ಚು ಆಯಾಮಗಳನ್ನು ಕೊಟ್ಟಾಗ ನಿಮಗೆ ಹೆಚ್ಚು ಅಂಕಗಳು ಬರ್ತಕ್ಕಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಇವ್ರೇನ್ ಮಾಡಿದ್ದಾರೆ, ಕೆಲವು ಸವಾಲುಗಳಿಂದ ಕೂಡಿದೆ, ಕೆಲವು ಸವಾಲುಗಳಿಂದ ಕೂಡಿದೆ. ಏನಿದು ಸವಾಲುಗಳು? ಹಳೆಯ ತಂತ್ರಜ್ಞಾನ, ಮಾರುಕಟ್ಟೆಯ ಕೊರತೆ, ಉತ್ಪಾದನಾ ವೆಚ್ಚ ಹೆಚ್ಚಳ, ತದನಂತರದಲ್ಲಿ ಆ, ಒಂದು ಚೀನಿ ಮಾರುಕಟ್ಟೆಯ ಸವಾಲು. ಸೊ ಚೀನಾ ಮಾರ್ಕೆಟ್ ಏನ್ ಮಾಡ್ತಾ ಇದೆ ಅಂತಂದ್ರೆ ನಮಗೆ ಆ ಒಂದು ಅದು ಅತ್ಯಂತ ಕಡಿಮೆ ರೇಟ್ ಅಲ್ಲಿ ಆ ಒಂದು ಪ್ರಾಡಕ್ಟ್ ಅನ್ನು ಸೆಲ್ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಚನ್ನಪಟ್ಟಣ ಬೊಂಬೆಗೂ ಚೀನಾದ ಬೊಂಬೆಗೂ ಸುಮಾರು ಆ ಒಂದು ರೇಟ್ ಅಲ್ಲಿ ಸಾವಿರ ಪಟ್ಟು ವ್ಯತ್ಯಾಸ ಕಂಡು ಬರುತ್ತೆ. ಸೊ ಸಹಜವಾಗಿ ಆ ಗ್ರಾಹಕರು ಕೊಂಡುಕೊಳ್ತಕ್ಕಂಥ ಸಂದರ್ಭದಲ್ಲಿ ಅದು ದೇಶೀಯನೋ ವಿದೇಶಿ ಅಂತ ಡಿಸ್ಕ ಥಿಂಕ್ ಮಾಡಲ್ಲ, ಅವರು ರೇಟ್ ಬಗ್ಗೆ ಥಿಂಕ್ ಮಾಡ್ತಾರೆ. ಸೊ ಈ ನಿಟ್ಟಿನಲ್ಲಿ ಸಣ್ಣ ಕೈಗಾರಿಕೆಗಳಿಗೆ ಈ ಚೀನಾ ಮಾರುಕಟ್ಟೆಯ ಸವಾಲು ಹೆಚ್ಚು ಕಂಡು ಬರ್ತಾ ಇದೆ.
ನೆಕ್ಸ್ಟ್, ಈ ಮೇಲಿನ ಸವಾಲುಗಳನ್ನು ಮೆಟ್ಟಿ ನಿಲ್ಲಲು ಮತ್ತು ಕೈಗಾರಿಕೆಗಳನ್ನು ಪ್ರೋತ್ಸಾಹಿಸಲು ಸರ್ಕಾರ ಈ ಕ್ರಮ ಕೈಗೊಂಡಿದೆ. ಅಗೇನ್ ಒನ್ ಮೋರ್ ಡೈಮೆನ್ಷನ್, ಸಣ್ಣ ಕೈಗಾರಿಕೆಗಳ ಕುರಿತು ಒನ್ ಮೋರ್ ಡೈಮೆನ್ಷನ್ ಹಾಕಿದ್ದಾರೆ. ಏನಿದು? ಆಜೀವಿಕಾ ಯೋಜನೆ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್, ಮುದ್ರಾ ಯೋಜನೆ, ಆದ್ಯತಾ ವಲಯದ ಸಾಲ ಅಂದ್ರೆ ಪ್ರಿಯಾರಿಟಿ ಸೆಕ್ಟರ್ ಲೆಂಡಿಂಗ್. ನೋಡಿ, ಇಂಗ್ಲಿಷ್ ಅಲ್ಲಿ ಕೂಡ ಬರೆದಿದ್ದಾರೆ. ದೀನ್ ದಯಾಳ್ ಅಂತ್ಯೋದಯ ಯೋಜನೆ, ಕೌಶಲ್ಯ ಭಾರತ, ಟ್ರೈಫೆಡ್, ಸಬ್ಸಿಡಿ ದರದಲ್ಲಿ ಸಾಲ. ಸೊ ಇವು ಸಣ್ಣ ಕೈಗಾರಿಕೆಗಳ ಒಂದು ಪ್ರೋ ಸಣ್ಣ ಕೈಗಾರಿಕೆಗಳನ್ನ ಪ್ರೋತ್ಸಾಹಿಸಲು ಈ ಕೆಳಕಂಡ ಯೋಜನೆಗಳನ್ನು ತಂದಿದ್ದಾರೆ. ಸೊ ಅಂತ್ಯೋದಯ ಪರಿಕಲ್ಪನೆ ಸಾಕಾರಗೊಳ್ಳಬೇಕಂತಂದ್ರೆ ಸಾಕಾರಗೊಳ್ಳಬೇಕಂದ್ರೆ ಮತ್ತು ಗಾಂಧಿ ಕಂಡಂತ ಕನಸು ನನಸಾಗಬೇಕಂದ್ರೆ ಗ್ರಾಮೀಣ ಭಾರತದ ಅಭಿವೃದ್ಧಿ ಆಗಬೇಕು. ಆಗ ಮಾತ್ರ ನಿಜಾರ್ಥದಲ್ಲಿ ಸ್ವತಂತ್ರವನ್ನು ಪಡೆಯಬಹುದು. ಆರ್ಥಿಕ ಸ್ವಾತಂತ್ರ್ಯ ಪಡೆಯದ ಪಡೆಯದ ಸ್ವಾತಂತ್ರ್ಯ ನಿಜವಾದ ಸ್ವಾತಂತ್ರ್ಯವಲ್ಲ. ಸೊ ಸಣ್ಣ ಕೈಗಾರಿಕೆಗಳು ಏನ್ ಮಾಡ್ತಾವಪ್ಪ ಅಂತಂದ್ರೆ ಗಾಂಧೀಜಿ ಕನಸನ್ನು ಸಾಕಾರಗೊಳ್ತವೆ. ತದನಂತರದಲ್ಲಿ ಅಂತ್ಯೋದಯ ಅಂತ್ಯೋದಯ ಪರಿಕಲ್ಪನೆ ಸಹ ಸಾಕಾರಗೊಳಿಸ್ತವೆ. ಸೊ ಈ ನಿಟ್ಟಿನಲ್ಲಿ ನಮಗೆ ಸಣ್ಣ ಕೈಗಾರಿಕೆಗಳು ಬೇಕು ಅಂತೇಳಿ ಕನ್ಕ್ಲೂಷನ್ ಅಲ್ಲಿ ಕೊನೆ ಮಾಡಿದ್ದಾರೆ. ಸೊ ತಾವೆಲ್ಲರೂ ಏನ್ ಮಾಡ್ಬೇಕಂದ್ರೆ ಈ ಒಂದು ಬೆಸ್ಟ್ ಅಂಕಗಳ ಹೆಚ್ಚು ಅಂಕಗಳ ಪಡೆದಂತಹ ಉತ್ತರಗಳನ್ನು ತೆಗೆದುಕೊಂಡು ಅಲ್ಲಿಂದ ಇನ್ಸ್ಪಿರೇಷನ್ ತಗೊಂಡು ತಾವು ಸಹ ಅದೇ ರೀತಿಯಲ್ಲಿ ಬರೆದಾಗ ಈ ರೀತಿ ನೀವು ಮಾಡಕ್ ಸಾಧ್ಯ. ನಮಸ್ಕಾರ.